ಏಕದಂತ ಗಜಾನನ ಲಂಬೋದರ ವಿಘ್ನ ವಿನಾಶಕ ಆ ಜನಾರ್ದನ ಶಿವನ ಸುತ ಪಾರ್ವತಿ ರಮಣ ಲಂಬೋದರ ವಿನಾಯಕನ ಪ್ರಾರ್ಥನೆಯನ್ನು ಮಾಡ್ತಾ ಕಾರ್ಯಕ್ರಮಕ್ಕೆ ಹೋಗೋಣ ಅಂತ ಹೇಳ್ತಾ ಎಚ್ ಡಿ ಕೋಟೆ ತಾಲೂಕು ಎರಳ್ಳಿ ಕಾಬಲ್ ಅಂಡ್ ಪೋಸ್ಟ್ ಗ್ರಾಮದಲ್ಲಿ ವಾಸವಾಗಿರುವ ಶ್ರೀಮತಿ ರತ್ನಮ್ಮನವರು ಮಾಡುವ ವಿಜ್ಞಾಪನೆಗಳೊಂದಿಗೆ ಅವರ ಪೂಜ್ಯ ಪತಿಯವರಾದ ದಿವಂಗತ ಗೋಪಾಲ್ ಕೃಷ್ಣನವರ ಆತ್ಮಕ್ಕೆ ಶಾಂತಿ ನೀಡಲಿ, ಅವರಿಗೆ ಮೋಕ್ಷವನ್ನು ನೀಡಲಿ, ಸದ್ಗತಿ ನೀಡಲಿ, ಅವರ ಮಕ್ಕಳು ಕುಟುಂಬ ವರ್ಗದವರಿಗೆ ಅಂತ ನಾವು ಕೇಳ್ಕೊಡ್ತಾ ಮೊದಲಿಗೆ ಆ ಲಂಬೋದರ ವಿನಾಯಕನ ಪ್ರಾರ್ಥನೆಯನ್ನು ಮಾಡಿ ನಾವು ಕಾರ್ಯಕ್ರಮಕ್ಕೆ ಹೋಗೋಣ ಅಂತ ಹೇಳ್ತಾ ಗಣಪತಿಯ ಪ್ರಾರ್ಥನೆಯನ್ನು ಮಾಡೋಣ. ಶುಕ್ಲಾಂಬರಧರಂ ವಿಷ್ಣುಂ ಶಶಿವರ್ಣಂ ಚತುರ್ಭುಜಂ ಸರ್ವವಿಘ್ನೋಪಶಾಂತಯೇ ಅಗಜಾನನ ಪದ್ಮಾರ್ಕಂ ಅನೇಕದಂತಂ ಭಕ್ತಾನಾಂ ಏಕದಂತಮುಪಾಸ್ಮಹೇ. ಏಕದಂತ ಉಪಾಸ್ಮಹೇ. ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವ ಮಹೇಶ್ವರಃ. ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಸರಸ್ವತಿ ನಮಸ್ತುಭ್ಯಂ ಹರುದೇ ಕಾಮರೂಪಿಣಿ ವಿದ್ಯಾರಂಭಂ ಕರಿಷ್ಯಾಮಿ ಸಿದ್ಧಿರ್ಮೇ ಭವತು ಸದಾ.
ಮೃತ್ಯುಂಜಯಾಯ ರುದ್ರಾಯ ನೀಲಕಂಠಾಯ ಶಂಭವೇ ಅಮೃತೇಶಾಯ ಸರ್ವಾಯ ಮಹಾದೇವಾಯ ತೇ ನಮೋ ನಮಃ. ಮಹಾದೇವಾಯ ತೇ ನಮಃ. ಓ ಎನ್ನು ಬಾ ಗಣಪ ಕರೆದಾಗ, ಓ ಎನ್ನು ಬಾ ಗಣಪ. ಓ ಎನ್ನು ಬಾ ಗಣಪ ಕರೆದಾಗ, ಓ ಎನ್ನು ಬಾ ಗಣಪ, ಓ ಎನ್ನು ಬಾ ಗಣಪ ಕರೆದಾಗ, ಓ ಎನ್ನು ಬಾ ಗಣಪ. ಓಂಕಾರನಾದಲೋಲ ಹೇ ಗಣಪ, ಓಂಕಾರ ರೂಪ ಹೇ ಗಣಪ. ಓಂಕಾರನಾದಲೋಲ ಹೇ ಗಣಪ, ಓಂಕಾರ ರೂಪ ಹೇ ಗಣಪ. ಓ ಎನ್ನುವ ಗಣಪ ಕರೆದಾಗ, ಓ ಎನ್ನುವ ಗಣಪ. ಮಾಯ ವಿನಾಶಕ ಮೂಷಿಕ ವಾಹನ ಮಾತೃಭವಾನಿ ಪಾರ್ವತಿ ನಂದನ.
ಮಾಯ ವಿನಾಶಕ ಮೂಷಿಕ ವಾಹನ ಮಾತ ಭವಾನಿ ಪಾರ್ವತಿ ನಂದನ ಮಹಾಗಣಪತೆ ಪರಮದಯಾಗರ ಮಹಾಗಣಪತೆ ಪರಮದಯಾಗರ ಶಂಭೋನಂದನ ಕರೆವೆನು ನಾ, ಶಂಭೋನಂದನ ಕರೆವೆನು ನಾ. ಓ ಎನ್ನು ಬಾ ಗಣಪ ಕರೆದಾಗ, ಓ ಎನ್ನು ಬಾ ಗಣಪ, ಓ ಎನ್ನು ಬಾ ಗಣಪ ಕರೆದಾಗ, ಓ ಎನ್ನು ಬಾ ಗಣಪ. ಗಜಮುಖ ಗಣದನೆ ಗಣಗನಿಗೊಡೆಯ ಮೊದಲ ಪೂಜೆಯ ಪಡೆಯುವ ದೇವನೇ. ಗಜಮುಖ ವರದನೆ ಗಣಗನಿಗೊಡೆಯ ಮೊದಲ ಪೂಜೆಯ ಪಡೆಯುವ ದೇವನೇ. ಆತ್ಮಲಿಂಗವನು ಧರೆಯಲ್ಲಿ ಇಟ್ಟವನೇ, ಆತ್ಮಲಿಂಗವನು ಧರೆಯಲ್ಲಿ ಇಟ್ಟವನೇ, ಬಾಲಗಣೇಶನೇ ಕರೆವೆನು ನಾ, ಬಾಲಗಣೇಶನೇ ಕರೆವೆನು ನಾ. ಓ ಎನ್ನು ಬಾ ಗಣಪ ಕರೆದಾಗ, ಓ ಎನ್ನು ಬಾ ಗಣಪ, ಓ ಎನ್ನು ಬಾ ಗಣಪ ಕರೆದಾಗ, ಓ ಎನ್ನು ಬಾ ಗಣಪ. ಓಂಕಾರನಾದಲೂರ ಹೇ ಗಣಪ, ಓಂಕಾರ ರೂಪ ಹೇ ಗಣಪ, ಓಂಕಾರನಾದಲೂರ ಹೇ ಗಣಪ, ಓಂಕಾರ ರೂಪ ಹೇ ಗಣಪ. ಓ ಎನ್ನುವ ಗಣಪ ಕರೆದಾಗ, ಓ ಎನ್ನುವ ಗಣಪ, ಓ ಎನ್ನುವ ಗಣಪ.
ಎನ್ನು ಬಾ ಗಣಪ, ಓ ಎನ್ನು ಬಾ ಗಣಪ. ಏಕದಂತ ಗಜಾನನ ಲಂಬೋದರ ವಿಘ್ನ ವಿನಾಶಕ ಬುದ್ಧಿಪ್ರದಾಯಕ. ಇಂದಿಗೆ ಕಳೆದ ಹನ್ನೊಂದನೇ ದಿನದಲ್ಲಿ ದೈವಾಧೀನರಾಗಿರತಕ್ಕಂಥ ನಮ್ಮ ಗೋಪಾಲಕೃಷ್ಣನವರ ಆತ್ಮಕ್ಕೆ ಶಾಂತಿ ನೀಡಲಿ. ಯಾಕಂದ್ರೆ ನಾವು ಯಾವುದೇ ಒಂದು ಶುಭ ಕಾರ್ಯವನ್ನು ಮಾಡಬೇಕಾದ್ರೆ ಮೊದಲು ಆ ಏಕದಂತ ಗಣಪತಿ ಲಂಬೋದರ ವಿನಾಯಕನ ಪ್ರಾರ್ಥನೆಯನ್ನು ಮಾಡ್ತೇವೆ. ಅದರಿಂದ ಯಾವುದೇ ವಿಘ್ನಗಳು ಬಾರದೆ ನಮ್ಮ ಗೋಪಾಲಕೃಷ್ಣನವರ ಆತ್ಮಕ್ಕೆ ಶಾಂತಿ ನೀಡಲಿ, ಅವರಿಗೆ ಮೋಕ್ಷವನ್ನು ನೀಡಲಿ ಅಂತ ಕೇಳ್ಕೊಡುತ್ತಾ ದಯಮಾಡಿ ಎಲ್ಲರೂ ಕೂಡ ಜೋರಾಗಿ ಒಂದು ಸಾರಿ ಗೋವಿಂದ ನಾಮ ಸ್ಮರಣೆಯನ್ನು ಮಾಡೋಣ. ಯಾಕಂದ್ರೆ ಈ ದಿನ ನಮ್ಮ ಗೋಪಾಲಕೃಷ್ಣ ಅವರಿಗೆ ನಾವು ಹರಿಕತೆ ಮಾಡಿಬಿಟ್ರೆ, ಹಾಡು ಹೇಳ್ಬಿಟ್ರೆ ಅವರು ಸ್ವರ್ಗಕ್ಕೆ ಹೋಗೋದಿಲ್ಲ. ಆದ್ರಿಂದ ಈ ದಿನ ನಾವು ನೀವು ಎಲ್ಲರ ಭಕ್ತಿಯಿಂದ ಆ ಹರಿನಾಮ ಒಂದು ಸ್ಮರಣೆಯನ್ನು ಮಾಡಿ ಆ ಹರಿನಾಮದ ಶಕ್ತಿಯ ಮೂಲಕ ಅವರ ಆತ್ಮ ಸ್ವರ್ಗಕ್ಕೆ ಹೋಗಲಿ ಅಂತ ನಾವು ಕೇಳ್ಕೊಡ್ತಾ ದಯಮಾಡಿ ಎಲ್ಲ ಜೋರಾಗಿ ಒಂದ್ಸರಿ ಗೋವಿಂದ ನಾಮ ಸ್ಮರಣೆ ಮಾಡೋಣ. ಎಲ್ಲರೂ ಜೋರಾಗಿ ಒಂದ್ಸರಿ ಗೋವಿಂದ ಅನ್ಬೇಕು ನೋಡೋಣ, ಎಷ್ಟು ಜೋರಾಗಂತೀರಾ? ರಮಾರಮಣ ಗೋವಿಂದ, ಆಂಜನೇಯ ವರದ ಗೋವಿಂದ, ಪುಂಡಲೀಕ ವರದ ಗೋವಿಂದ. ನಮ್ ತಾಯಿ ಅಂದ್ರೆ ಒಬ್ರು ಕೂಡ ಗೋವಿಂದ ಅಂತ ಇಲ್ವಲ್ಲಪ್ಪ ಗೋವಿಂದ. ಯಾಕ ನಗ್ತಾವ್ರ? ಕೂತ್ಕಪ್ಪ, ನಿನ್ಗೊಂಥರ ಸುಮಾನ ಅಂತಾರೆ ಇಲ್ಲಿ ಇವರು, ನಮ್ಗೊಂಥರ ಚಿಂತೆ, ಇವ್ ಬೇರೆ ಬಂದ ಅಂತವ್ರೆ ಇಲ್ಲಿ. ನಿಜ ತಾನೆ? ಇನ್ನು ಎರಡ್ ಸಾವಿರ ರೂಪಾಯಿ ಬಂದಿಲ್ಲ ನಮ್ಗಂದ್ರೆ ಇವ್ ಬೇರೆ ಗೋವಿಂದ ಅಂತ ಬಂದ ಅಂತ ಇಲ್ಲಿ. ನಿಜ ತಾನೆ? ಎಲ್ಲಿ ಕೂತ್ಕೊಳ್ಳಿ, ಎಲ್ಲಿ ನಿಂತ್ಕೊಳ್ಳಿ, ನಮ್ ತಾಯಿ ಅಂದ್ರೆ ಒಂಥರ ಎರಡ್ ಸಾವಿರ ರೂಪಾಯಿ ಚಿಂತೆ. ಅಕ್ಕ ನಿಂಗ್ ಬತ್ತ, ಅಕ್ಕ ನಿಂಗ್ ಬತ್ತ, ನಿನ್ನ ನಂಗ್ ಬತ್ತು ಅಂತಾರ. ಅಂತ ಒಬ್ಬರಾದ್ರೂ ಒಂದು ಗೋವಿಂದ ಅನ್ನಲ್ವಲ್ಲ ಅಂತ. ಗೋವಿಂದ ನಾಮ ಸ್ಮರಣೆಯನ್ನ ನಾವು ಯಾಕಪ್ಪ ಮಾಡಬೇಕು ಅಂದ್ರೆ ನೀವು ಕೇಳಬಹುದು, ಗೋವಿಂದ ಅಂದ್ರೆ ನಮ್ಗೆ ವರ್ಷ ಕೊಟ್ಬಿಟ್ಟನ. ಗೋವಿಂದ ಅಂದ್ರೆ ಆ ಹರಿನಾಮ ಸ್ಮರಣೆಯನ್ನ ನಾವು ಪ್ರತಿನಿತ್ಯ ಕೂಡ ಗೋವಿಂದ ನಾಮ ಒಂದು ಭಗವಂತನ ಸ್ಮರಣೆಯನ್ನು ಪ್ರತಿನಿತ್ಯ ನಾವು ಮಾಡುವುದಿಲ್ಲ. ದಿನ ಮಾಡ್ತೀವ? ಸಂಕಟ ಬಂದಾಗ ವೆಂಕಟರಮಣ ಅಂತ ಅಂದ್ರೆ ಕಷ್ಟ ಬಂದಾಗ ಮಾತ್ರ ನಾವು ದೇವ್ರು ಬೇಡೋದು. ಕಷ್ಟ ಬಂದಾಗ ಕೃಷ್ಣ ಗೋವಿಂದ ಯಾಕಪ್ಪ ಅಂತ ಕಷ್ಟ ಕೊಟ್ಟೆ, ರಾಮ ಕೃಷ್ಣ ಗೋವಿಂದ ಅಂತ. ಸುಖದಲ್ಲಿದ್ದಾಗ ನಾವು ಯಾವತ್ತೂ ಕೂಡ ದೇವರು ಬೇಡೋದಿಲ್ಲ. ಆದ್ರಿಂದ ಈ ದಿನದಲ್ಲಿ ನಾವು ಭಗವಂತನ ಸ್ಮರಣೆಯನ್ನು ಮಾಡುವುದರಿಂದ ಹಾಗೆ ಇದಕ್ಕೆ ಒಂದು ವೈಜ್ಞಾನಿಕವಾದ ಕಾರಣ ಇದೆ. ನಮ್ಮ ಹಿರಿಯರು ಪೂರ್ವಜರು ಇಂತಹ ಒಂದು ಸತ್ತ ಹನ್ನೊಂದನೇ ದಿನಕ್ಕೆ ಯಾಕಪ್ಪ ಈ ಒಂದು ಪುಣ್ಯ ಕಾರ್ಯವನ್ನು ಮಾಡ್ತಾ ಇದ್ರು ಅಂದ್ರೆ, ಆ ಈ ದಿನದಲ್ಲಿ ಭಗವಂತನ ನಾಮಸ್ಮರಣೆಯನ್ನು ನಾವು ಕೇಳೋದ್ರ ಮೂಲಕ. ಹಾಗೆ ಸತ್ತುಹೋದ ಅವರ ಆತ್ಮ ಭಗವಂತನ ನಾಮಸ್ಮರಣೆಯನ್ನು ಕೇಳ್ಕೊಂಡು ಸ್ವರ್ಗಕ್ಕೆ ಹೋಗಲಿ ಅಂತ. ಹಾಗೆ ನಾವು ನೀವು ಎಲ್ಲರೂ ಕೂಡ ಪ್ರತಿನಿತ್ಯ ಗೋವಿಂದ ನಾಮ ಸ್ಮರಣೆಯನ್ನ, ಆ ಭಗವಂತನ ಸ್ಮರಣೆಯನ್ನು ಪ್ರತಿನಿತ್ಯ ಮಾಡೋದಿಲ್ಲ. ಇಂತಹ ದಿನದಲ್ಲೂ ಕೂಡ ನಾವು ಸಂಗೀತವನ್ನ ಕೇಳೋದ್ರ ಮೂಲಕ ನಮ್ಮ ಹಾಗೆ ಮನುಷ್ಯನಿಗೆ, ಮಾನವನಿಗೆ ಆ ತನ್ನ ಎಲ್ಲ ಒಂದು ಏನೇ ಇದ್ರೂ ಕೂಡ ಎಲ್ಲವನ್ನು ಮರೆಯುವಂತಹ ಶಕ್ತಿ ಈ ಸಂಗೀತಕ್ಕೆ ಮಾತ್ರ. ಅದರಿಂದ ಈ ದಿನದಲ್ಲಿ ನಾವೆಲ್ಲರೂ ಕೂಡ ಭಕ್ತಿಯಿಂದ ಕೇಳೋಣ. ದಯಮಾಡಿ ಇನ್ನೊಂದ್ಸಲ ಜೋರ ಗೋವಿಂದ ಅನ್ಬಿಡಿ. ರಮಾರಮಣ ಗೋವಿಂದ, ಆಂಜನೇಯವರದ ಗೋವಿಂದ, ಗೋವಿಂದ ಅಂದವ್ರನ್ನೆಲ್ಲ ಉದ್ಧಾರ ಮಾಡಪ್ಪ ಗೋವಿಂದ. ಸ್ವರ್ಗಸ್ಥರಾಗಿರ್ತಕ್ಕಂಥ ನಮ್ಮ ಗೋಪಾಲ ಕೃಷ್ಣರವರ ಆತ್ಮಕ್ಕೆ ಸ್ವರ್ಗ ಪ್ರಾಪ್ತಿಯಾಗಲಪ್ಪ ಗೋವಿಂದ. ಗೋಪಾಲ ಕೃಷ್ಣರವರ ಆತ್ಮಕ್ಕೆ ಮೋಕ್ಷ ದೊರಕಲಪ್ಪ ಗೋವಿಂದ. ಸುಮ್ನೆ ಕುಂತಿದ್ದವ್ರ ಪಾದಕ್ಕೂ ಗೋವಿಂದ. ನಮ್ ಗುರುಗುಣ ಅದಕ್ಕೂ ಗೋವಿಂದ ಅಂದ್ಬಿಟ್ರು ಅತ್ತಗ. ಸುಮ್ನೆ ಕುಂತಿದ್ದವ್ರ ಪಾದಕ್ಕೆ ಅತ್ತಗ ನಾವೇ ಅಂದ್ಬಿಡುವ ನೋಡು. ಆಮೇಲೆ ಅಂದವರೇನು ನಿಮ್ಮೆಲ್ಲರಿಗೂ ಒಂದು ಸುತ್ತ ಮತ್ತೊಂದು ವಿಶೇಷವಾದ ಒಂದು ಭಕ್ತಿಗೀತೆಯನ್ನು ಆಡೋಣ. ತದನಂತರ ಇಂದಿಗೆ ದೈವಾಧೀನರಾಗಿರ್ತಕ್ಕಂಥ ನಮ್ಮ ಗೋಪಾಲ್ ಕೃಷ್ಣನವರನ್ನು ಕೊಂಡಾಡಿ. ಯಾಕಂದ್ರೆ ಈ ದಿನ ಅವರ ಕೊಂಡಾಡುವ ಒಂದು ಪುಣ್ಯ ದಿನ. ಈ ದಿನ ಮಾತ್ರ ಅವ್ರ ನೆನಪು. ನಾಳೆ ಬೆಳಕರಿತು ಅಂದ್ರೆ ಅದು ನಾವು ಅವ್ರು ಮರ್ತು ಬಿಡ್ತೇವೆ. ಈ ದಿನ ಮಾತ್ರ ಅವ್ರ ನೆನಪು, ನಾಳೆ ಬೆಳಕರಿತು ಅಂದ್ರೆ ಅವ್ರು ನಾವು ಮರ್ತು ಬಿಡ್ತೇವೆ. ಊರ್ಗೊಂದು ಊಟ, ಗೋಡೆಗೊಂದು ಪೋಟ ಅಂತ ತಕೊಂಡೋಗಿ ಗೋಡೆಗೆ ಹೊಡೆದು ಬಿಟ್ರೆ ಮುಗಿದೋಯ್ತು. ಆದ್ರಿಂದ ಈ ದಿನದಲ್ಲಿ ನಾವು ಅವ್ರನ್ನ ಒಂದೆರಡು ಮೂರು ಗೀತೆ ಕೊಂಡಾಡಿ ತದನಂತರ ನಾವು ಈ ದಿನ ನಮಗೆ ಬರುವಂತ ಕೆಲವು ಕಥೆಗಳನ್ನ ನಿಮ್ಮ ಮುಂದೆ ಇಡ್ತೇವೆ. ಆದ್ರಿಂದ ಆ ಪರಿಚಯವನ್ನ ಮಾಡಿದ ಮೊದಲು ಒಂದೆರಡು ಮೂರು ಭಕ್ತಿ ಗೀತೆಗಳನ್ನ ಆಡಿ ಆ ನಮ್ಮ ಶ್ರೀಯುತರಾಗಿರ್ತಕ್ಕಂಥ ದಿವಂಗತ ಗೋಪಾಲಕೃಷ್ಣ ಅವರನ್ನು ಕೊಂಡಾಡಿ ಅವರ ಆತ್ಮಕ್ಕೆ ಶಾಂತಿ ನೀಡಲಿ ಅಂತ ಕೇಳ್ಕೊಳ್ಳೋದು. ಮತ್ತೊಂದು ವಿಶೇಷವಾದ ಒಂದು ಮಲೆ ಮಹದೇಶ್ವರ ಸ್ವಾಮಿಯ ಕುರಿತಾದ ಒಂದು ಗೀತೆ ಆಡೋಣ. ಆ ಎಡಮಲೆ ಎತ್ತಯ್ಯ ಮೈಕಾರ ಮಲೆ ಮಹದೇಶ್ವರ ಇಂದಿಗೆ ಕಳೆದ ಹನ್ನೊಂದನೇ ದಿನದಲ್ಲಿ ಸ್ವರ್ಗಸ್ಥರಾಗಿರ್ತಕ್ಕಂಥ ದಿವಂಗತ ನಮ್ಮ ಗೋಪಾಲಕೃಷ್ಣನವರ ಆತ್ಮಕ್ಕೆ ಶಾಂತಿ ನೀಡಲಿ ಅಂತ ಕೇಳ್ಕೊಳ್ತಾ ಒಂದು ಮಲೆ ಮಹದೇಶ್ವರ ಸ್ವಾಮಿಯ ಧ್ಯಾನವನ್ನು ಮಾಡಿ.